ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಊರಿಂದ ಬಂದಮೇಲೆ ನಾನು ವ್ಲಾಗೇ ಮಾಡಿಲ್ಲ, ಅದಕ್ಕೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಊರಿಂದ ಸೊಪ್ಪು ಕಿತ್ಕೊಂಡ್ಬಂದಿದ್ದೆ, ಅದಕ್ಕೆ ಸೊಪ್ಪು ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಸೊಪ್ಪು. ಇದು ಉದ್ದುದ್ದಕ್ಕಿರುತ್ತೆ ನೋಡಿ, ಈ ಥರ ಹಿಂಗಿರುತ್ತೆ ಇದು. ಇದೇನು ಗುರ್ಬದ್ದಾಕುನು, ಆಮೇಲೆ ಇದು ಇನ್ನೊಂದೇನೋ ಒಂದು ಸೊಪ್ಪು ಹೇಳ್ತಾರೆ. ಅದು ಸೊಪ್ಪು ಈ ಸತಿ ಕಮ್ಮಿ ಇತ್ತು, ಸೊಪ್ಪು ಎಲ್ಲೂ ಇರಲಿಲ್ಲ. ಎರಡು ಥರ ಮಾತ್ರ ಸೊಪ್ಪು ಸಿಕ್ಕಿತ್ತು, ಎರಬದ್ದಾಕು ಗುರ್ಬದ್ದಾಕು ಅಂತಂತಾರೆ. ಅದು ಮಾತ್ರ ತಂದಿರೋದು. ಇದು ಕನ್ನಡದಲ್ಲಿ ಏನಂತಾರ ಮರ್ತೋಗಿದ್ದೀನಿ. ಇದು ಮಾತ್ರ ಕಿತ್ಕೊಂಬಂದಿರೋದು ಅಷ್ಟೇ. ಎಷ್ಟು ಸಿಕ್ಕಿತ್ತು ಅಷ್ಟು, ಸೊಪ್ಪೆ ಖಾಲಿಯಾಗಿ ಹೋಗಿತ್ತು. ಎಷ್ಟು ಸಿಕ್ಕಿತ್ತು ಒಂದು ಟೈಮ್ಗೆ ಆಗಷ್ಟು ಮಾತ್ರ ತಂದಿರೋದು. ಇದು ಶನಿವಾರದ ವ್ಲಾಗ್ ಇದು. ಯಾಕಂದರೆ ಶುಕ್ರವಾರ ನಾನೇನು ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಒಂಥರ ಟಯರ್ಡಾಗೋಗಿತ್ತು, ಮೈಕೈಯೆಲ್ಲ ನೋವು, ಟ್ರಾವೆಲ್ ಮಾಡಿ ಒಂಥರ ಸುಸ್ತಾಗೋಗಿತ್ತು. ಅದಕ್ಕೆ ನಾನೇನು ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ಈಗ ಶನಿವಾರದ ಮಾಡ್ತೇನೆ. ಶನಿವಾರ ಬೆಳಗ್ಗೆನೇ ಅನ್ನ ಸಾರು ಮಾಡಿಬಿಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ದೇವಸ್ಥಾನ ಇದೆ, ಅಲ್ಲಿ ಶನಿಮಾತ್ಮನ ದೇವಸ್ಥಾನ, ಅಲ್ಲಿ ಅನ್ನದಾನ ಇರುತ್ತೆ. ಒನ್ ಟೈಮ್ ಹೋಗಿ ಮಧ್ಯಾಹ್ನ ಹೋಗಿ ಊಟ ಮಾಡ್ಕೊಂಬರೋಣ, 12 ಗಂಟೆ ಮೇಲೆ ಅಲ್ಲಿ ಊಟ. ಅದಕ್ಕೆ ಅಲ್ಲಿ ಮಧ್ಯಾಹ್ನ ಅಲ್ಲಿ ಹೋಗಿ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು, ದೇವ್ರದ್ದು ಪ್ರಸಾದ ತಿನ್ಕೊಂಬರೋಣ ಅಂತ ಅಂದ್ಬಿಟ್ಟು ಈಗ ಬೆಳಗ್ಗೆ ಮಾಡಿದ್ರೆ ಬೆಳಗ್ಗೆಗೂ ಮತ್ತು ರಾತ್ರಿಗೂ ಇದೇ ಸಾರಾಗತ್ತೆ. ಅದಕ್ಕೆ ಮಾಡಿಬಿಡೋಣ, ಮಕ್ಳಿಗೆ ಏನು ಬಾಕ್ಸ್ಗೆಲ್ಲ ಏನಿಲ್ಲ, ಲಂಚ್ ಬಾಕ್ಸ್ ಏನಿಲ್ವಲ್ಲ, ಅದಕ್ಕೆ ಸರಿ ಸೊಪ್ಪು ಫ್ರೆಶ್ ಆಗಿರುತ್ತಲ್ಲ, ಕಿತ್ಕೊಂಬಂದಿರೋದು ಇನ್ನು ಹಂಗೆ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮಾಮೂಲಿ ಸೊಪ್ಪು ಸಾರು ನಾವು ಹೇಗೆ ಮಾಡ್ತೀವೋ ಹಾಗೆ ಮಾಡೋದು. ಬೇಳೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡೋ ಅಂಥದ್ದಷ್ಟೇ.
ನಾವು ದಾಸ್ಕೊಳ್ರಲ್ವಾ, ಶ್ರಾವಣ ಮಾಡ್ತೀವಿ.
ಹಾಂ, ಇಲ್ಲಿ ನೋಡಿ ಫ್ರೆಂಡ್ಸ್, ಜನ ಅಂದರೆ ಜನ ಫುಲ್ಲು, ಎಲ್ಲ 1 ಲಕ್ಷದ ಮೇಲೆ ಸೇರಿದ್ದಾರೆ. ಅಷ್ಟು ಜನ ಇದ್ದಾರೆ. ಕ್ಯೂ ನಾವು ಬರೋಷ್ಟೊತ್ತಿಗೆ ಸಾಕಾಗೋಯ್ತು, ಅಷ್ಟು ಜನ.
ಅರ್ಚನೆ ಇದೆಯಾ? ಅರ್ಚನೆ ಇದೆಯಾ?
ಈ ದೇವಸ್ಥಾನದಲ್ಲೇ ಊಟ ಪ್ರಸಾದ ಎಲ್ಲ ಆಯಿತು. ವರ್ಷ ವರ್ಷ ಎಲ್ಲ ಲಾಸ್ಟ್ ಶನಿವಾರಕ್ಕೆ ಈ ಥರ ಮಾಡ್ತಾರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಅನ್ನ, ಸಾಂಬಾರು, ಕಾಳುಳಿ, ಆಮೇಲೆ ಇದು ಪಾಯಸ, ಸ್ವೀಟ್ ಬುಂದಿ ಇಷ್ಟು ಹಾಕಿದ್ದಾರೆ. ಏನ್ ಜನ ಅಂದ್ರೆ ಜನ, ಫುಲ್ ಜನ ಅಲ್ಲೆಲ್ಲ ತುಂಬ್ಕೊಂಬಿಟ್ಟಿದ್ರು. ಅಲ್ಲಿ ವಿಡಿಯೋ ಮಾಡೋಣ ಅಂತಂದ್ರೆ ಎಷ್ಟ್ ಜನ ಇದ್ದಾರೆ ತೋರ್ಸೋಣ ಅಂದ್ರೆ ಒಬ್ರ ಮೇಲೆ ಒಬ್ರು ಬೀಳ್ತಾ ಇದ್ರು, ಅಷ್ಟು ಜನ ಇದ್ದಾರೆ. ನೋಡಿ ಇಲ್ಲಿ ಕಾಳುಳಿ ಇದೆ, ಅಲ್ಲಿ ಅನ್ನ ಆಗ್ತಾ ಇದೆ. ಏನ್ ರಾತ್ರಿ 12 ಗಂಟೆವರೆಗೂ ಇನ್ನು ಹಾಕ್ತಾನೆ ಇರ್ತಾರೆ. 12 ಗಂಟೆ 1 ಗಂಟೆವರೆಗೂ ಹಾಕ್ತಾನೆ ಇರ್ತಾರೆ. ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ, ಪ್ರಸಾದನ ತಗೊಂಬಂದಿದ್ದಾಯ್ತು. ಫುಲ್ ಅಲ್ಲಿಂದ ನಂದಿನಿ ಲೇಔಟಿಂದ ನಮ್ಮ ಫಾರಂ ರೋಡ್ವರೆಗೂ ಫುಲ್ ಜನನೇ, ಅಷ್ಟು ಜನ ಇರ್ತಾರೆ. ವರ್ಷ ವರ್ಷನೂ ಲಾಸ್ಟ್ ಶನಿವಾರ ಮಾಡ್ತಾರೆ.
ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಅಲ್ಲಿಂದ ಊರಿಂದ ಇದು ಕಿತ್ಕೊಂಡ್ಬಂದಿದ್ನಲ್ಲ ಮೆಡಿಸನ್ ಸೊಪ್ಪು ಕಡ್ಡಿ, ಅದು ಮಾಡೋಣ ಅಂತ ಅಂದ್ಬಿಟ್ಟು ನೋಡಿ ಇಲ್ಲಿ ಅದು ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣಕ್ಕೆ. ಒಂದೇ ಒಂದು ಟೊಮೊಟೊ, ಕೊಬ್ಬರಿ, ಬೆಳ್ಳುಳ್ಳಿ, ಇದ್ರ ಜೊತೆಗೆ ಮೆಣಸಿನ್ಕಾಯಿ ಹಾಕ್ಕೊಬೇಕು. ಇವಾಗ ಟೊಮೊಟೊನು ಮತ್ತು ಅದು ಇದು ಕಡ್ಡಿ ಹುರ್ಕೊಂಬಿಡೋಣ. ಇಲ್ಲಿ ನೋಡಿ, 2-2 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಟೊಮೊಟೊ ಹಾಕ್ಕೊಂಬಿಡೋಣ. ಇಲ್ಲಿ ನೋಡಿ, ಈ ಥರ ಅರಶಿನ ಹಾಕ್ಕೊಂಡು ಮಾಮೂಲಿ ನಾವು ಟೊಮೊಟೊ ಚಟ್ನಿಗೆ ಟೊಮೊಟೊ ಹೇಗೆ ಹುರ್ಕೊತೀವೋ ಆ ಥರ ಹುರ್ಕೊಳ್ಳೋದು. ಸ್ವಲ್ಪ ಲೈಟಾಗಿ ಹುರ್ಕೊಂಡ್ರೂ ಸಾಕು. ನೋಡಿ, ಇಷ್ಟ ಸಾಫ್ಟ್ ಆದರೆ ಸುಮ್ಮನೆ ಸುಟ್ಟಿರಂಗೆ ಈ ಥರ ಇದ್ದರೆ ಸಾಕು. 1-2-3 ನಿಮಿಷ ಹುರ್ಕೊಬೇಕು ಸಾಕು.
ಹೇಳಿದ್ನಲ್ಲ ಹಿಂದಿನ ವ್ಲಾಗಲ್ಲಿ, ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಅದಕ್ಕೋಸ್ಕರ ತೊಗೊಂಬಂದಿದ್ವಿ. ಸಿಕ್ಕಿದಾಗ ತೊಗೊಂಬರ್ತೀವಿ. ಊರುಗಳ ಕಡೆ ಇದು ಬೆಳೀತಾ ಇದ್ದಂಗೆ ಎಲ್ಲ ಕಿತ್ಕೊತಾರೆ, ಖಾಲಿ ಮಾಡಿಬಿಡ್ತಾರೆ ಬೇಗ ಬೇಗ. ಎಳೆದು ಕಿತ್ಕೊಬೇಕು, ಬಲ್ತಿರೋದು ಕಿತ್ಕೊಂಡ್ರೆ ಚೆನ್ನಾಗಿರಲ್ಲ, ಒಂಥರ ಕಸರೆ ಬಂದ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಒಂಥರ ಒಗ್ರು ಒಗ್ರು ಕಸರೆ ಕಸರೆ ಥರ ಇರುತ್ತೆ. ಎಳೆದು ಕಿತ್ಕೊಂಬಂದರೆ ಚೆನ್ನಾಗಿರುತ್ತೆ ತುಂಬ. ನೋಡಿ ಇವಾಗ ಇಷ್ಟು ಇದು ಟೊಮೊಟೊ ಹುರ್ಕೊಂಡಿದ್ದಾಯ್ತಲ್ಲ, ನೋಡಿ ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕು. ಒಂದು ಟೊಮೊಟೊ ಸಾಕು. ಅದ್ರ ಜೊತೆಗೆ ಹುಣ್ಸೆಹಣ್ಣು ಹಾಕ್ಕೊತೀವಲ್ಲ ಸಾಕಾಗುತ್ತೆ. ಇಲ್ಲ ಹುಣ್ಸೆಹಣ್ಣು ಬೇಡ ಅನ್ನೋರು ಇದು ಮಾಡಿಕೊಂಡ್ರೆ ಆಯಿತು. ಟೊಮೊಟೊ ಇನ್ನೊಂದು ಹಾಕ್ಕೊಬೇಕಷ್ಟೇ. ಇಲ್ಲಿ ನೋಡಿ ಈಗ ಇದನ್ನು ಹಾಕ್ಕೊತೀನಿ ಕಡ್ಡಿಗಳನ್ನು. ನಾವು ಬೆಂಡೆಕಾಯಿ ಹುರ್ಕೊತೀವಲ್ಲ ಸೇಮ್ ಅದೇ ಥರ ಹುರ್ಕೊಳ್ಳೋದು ಇದಕ್ಕೆ. ಕೊಬ್ಬರಿ ನಾವು ಬೇಕಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಇಲ್ಲ. ಕೊಬ್ಬರಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಬೆಂಡೆಕಾಯಿ ಹುರ್ಕೊಂಡಂಗೆ ಹುರ್ಕೊಬೇಕು ಇದನ್ನು. ಸೇಮ್ ನಾವು ಚಟ್ನಿ ಹೇಗೆ ಮಾಡ್ತೀವೋ ಅದೇ ಥರ ಮಾಡೋದಷ್ಟೇ, ಇನ್ನೇನಿಲ್ಲ. ಈ ಶುಗರ್ ಪೇಷಂಟ್ಗಳಿಗೆ, ಆಮೇಲೆ ಇದು ಏನದು ಕ್ಯಾನ್ಸರ್ಗೆ, ಆಮೇಲೆ ಇನ್ನು ಯಾವುದ್ಯಾವುದೋ ಕಾಯಿಲೆಗಳಿಗೆ ಅದು ವಾಸಿ ಆಗುತ್ತಂತೆ. ಮಕ್ಳಿಗೂ ಒಳ್ಳೆಯದು ತುಂಬ ಇದು. ಇದು ಉರಿತಾ ಉರಿತಾ ಒಂಥರ ಸ್ಮೆಲ್ ಬರುತ್ತೆ, ಗೋರಿಕಾಯಿ ಪಲ್ಯ ಸ್ಮೆಲ್ ಬರುತ್ತಲ್ಲ ಆ ಥರ ಬರುತ್ತಿದು. 2 ಟೇಬಲ್ ಸ್ಪೂನ್ ಹಾಕೊಂಡ್ರೆ ಸಾಕು. ನಾವು ಸೇಮ್ ಹೇಗೆ ಬೆಂಡೆಕಾಯಿ ಹುರ್ಕೊತೀವೋ ಆ ಥರ ಹುರ್ಕೊಳ್ಳೋದಷ್ಟೇ. ಇದು ಚೆನ್ನಾಗಿ ಹುರಿಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಹುರ್ಕೊಂಡು ನೋಡಿ ಸೇಮ್ ಬೆಂಡೆಕಾಯಿ ಹುರ್ದಂಗೆ ಹುರ್ಕೊಂಬಿಟ್ಟು ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಅದೇ ಇಲ್ಲಿ ಇಟ್ಕೊಂಡಿದ್ದೀವಲ್ಲ ಟೊಮೊಟೊ, ಆಮೇಲೆ ಕೊಬ್ಬರಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹುಣಸೆಹಣ್ಣು. ಇಲ್ಲಿ ಜಾರಲ್ಲಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಅದು ಹುರ್ಕೊಂಡಿರೋದು ಕಡ್ಡಿಗಳು, ಆಮೇಲೆ ಟೊಮೊಟೊ ಇಷ್ಟು ಹಾಕ್ಕೊಂಡು, ಆಮೇಲೆ ಇದಕ್ಕೇನೆ ಕೊಬ್ಬರಿ, ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋದಷ್ಟೇ. ಚಟ್ನಿಗೆ ರುಬ್ಕೊಂಡಂಗೆ ರುಬ್ಕೊಳ್ಳೋದು. ಬೇಕಂದರೆ ನಾವು ಇಲ್ಲಿ ಜೀರಿಗೆ ಕೂಡ ಹಾಕ್ಕೊಬೋದು. ಜೀರಿಗೆ, ಧನಿಯಾ ಹುರಿದ್ಬಿಟ್ಟು ಬೇಕಾದ್ರೆ ಹಾಕ್ಕೊಬೋದು. ನಾನಿಲ್ಲಿ ಒನ್ ಟೈಮ್ ಮಾಡ್ತಾಯಿರೋದು, ಯಾಕಂದರೆ ಇದು ಜಾಸ್ತಿ ತಿಂದ್ರೂ ಒಂದು ಸ್ವಲ್ಪ ಹೊಟ್ಟೆ ಉರಿ ಥರ ಜಾಸ್ತಿ ಆಗಿಬಿಡುತ್ತೆ. ಹೊಟ್ಟೆ ಉರಿ ಥರ ಆಗೋದು ಮತ್ತು ಹೊಟ್ಟೆ ಹಸಿ ಜಾಸ್ತಿ ಆಗುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಸ್ವಲ್ಪ ಲೈಟಾಗಿ ತಿನ್ನಬೇಕಷ್ಟೇ, ಆರೋಗ್ಯಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಬಿಸಿ ಅನ್ನೋ ಜೊತೆಗೋ ಇಲ್ಲ ಮುದ್ದೆ ಜೊತೆಗೋ ಸ್ವಲ್ಪ ಚಟ್ನಿ ಥರ ಹಾಕ್ಕೊಂಡು ಉಪ್ಪಿನಕಾಯಿ ಥರ ನಾವು ನಂಚ್ಕೊಂಡು ತಿಂತೀವಲ್ಲ ಆ ಥರ ಹಾಕ್ಕೊಂಡು ತಿನ್ನೋದು. ಇಷ್ಟು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ರುಬ್ಕೊಂಬರೋಣ ಇರಿ. ಇಲ್ಲಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಉಪ್ಪು ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಅರಿಶಿನ ಹಾಕಿ ಆವಾಗಲೇ ಹಾಕಿದ್ದೆ ಅಲ್ವಾ, ಅದಕ್ಕೆ ಅರಿಶಿನ ಏನು ಬೇಕಾಗಿಲ್ಲ. ಇಷ್ಟೇ ರುಬ್ಕೊಳ್ಳೋದು, ಚಟ್ನಿ ಥರ ಅಷ್ಟೇ, ಇನ್ನೇನಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಹೆಲ್ದಿ ಫುಡ್ಡು ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ಎಲ್ಲನ ಸಿಕ್ಕಿದ್ರೆ ಊರುಗಳ ಕಡೆ ಎಲ್ಲ ತುಂಬ ಸಿಕ್ಕತ್ತೆ, ಮಾಡಿಕೊಂಡು ತಿನ್ನಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ರುಬ್ಕೊಳ್ಳೋದು. ಆಗಲೇ ಈರುಳ್ಳಿ ಹಾಕೋದು ಮರ್ತೋಗಿದೆ, ಈರುಳ್ಳಿ ಹಾಕ್ಕೊಬೇಕು. ಇಲ್ಲಿ ನೋಡಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಈಗ ಈರುಳ್ಳಿನೂ ಹಾಕ್ಕೊಂಬಿಡೋಣ. ನೋಡಿ, ಈರುಳ್ಳಿ ಹಾಕ್ಕೊಂಡು ಇನ್ನೊಂದು ರೌಂಡು ಇಲ್ಲ ಎರಡು ರೌಂಡ್ ಹಾಕ್ಕೊಳ್ಳಿ ಸಾಕು. ಮತ್ತು ಈರುಳ್ಳಿನೂ ಸ್ವಲ್ಪ ಅಲ್ಲಲ್ಲಿ ಬಾಯಿಗೆ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ರುಬ್ಕೊಳ್ಳೋದು. ಒಂದು ಸ್ವಲ್ಪ ಈರುಳ್ಳಿ ಪೇಸ್ಟ್ ಆಗಿದೆ, ಇನ್ನೊಂದು ಚೂರು ಅಲ್ಲಲ್ಲೇ ಅಲ್ಲಲ್ಲೇ ಇದೆ. ಈ ಥರ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇಲ್ಲ ನಿಮ್ಗೆ ಹಂಗೆ ಆಗಲ್ಲ ಅಂತಂದರೆ ಈರುಳ್ಳಿ ಆವಾಗಲೇ ನಾನು ಎಲ್ಲ ಹಾಕ್ಕೊಂಡಲ್ಲ, ಆವಾಗಲೇ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಬಿಡಿ, ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ಹಿಂಗೆ ಇಷ್ಟ ಆಗುತ್ತೆ, ಈರುಳ್ಳಿ ಅಲ್ಲಲ್ಲಿ ಸಿಗ್ತಾಯಿದ್ರೆ ಅವ್ರಿಗೆ ಚಟ್ನಿ ಜೊತೆಲೆ ಇಷ್ಟ ಆಗುತ್ತೆ. ಅದಕ್ಕೆ ಒಂದು ಅರ್ಧ ಸ್ವಲ್ಪ ಒಂದೆರಡು ರೌಂಡ್ ಹಾಕಿದ್ರೆ ಒಂದು ಸ್ವಲ್ಪ ಪೇಸ್ಟ್ ಆಗಿರುತ್ತೆ, ಇನ್ನೊಂಚೂರು ಅಲ್ಲಲ್ಲಿ ಹಂಗಂಗೆ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye.